ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಟ್ಟಣದ ಹಳಪೇಟೆ ಓಣಿಯಲ್ಲಿ ಐತಿಹಾಸಿಕ ಗಜಾನೋತ್ಸವ ಸೇವಾ ಸಮಿತಿ ವತಿಯಿಂದ ಗ್ರಾಮದೇವಿ ಪಾದಗಟ್ಟೆಯಲ್ಲಿ ಗಣಪತಿ ಪ್ರತಿಷ್ಠಾಪನೆಗೊಳ್ಳಲಿರುವ ಹಿನ್ನೆಲೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಸ್ಥಳದಲ್ಲಿಯೇ ಧ್ವಜಸ್ತಂಭನೆಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಮುಖಂಡ ಫಕ್ಕೀರೇಶ್ ಯಲಗಾರ್ ಮಾತನಾಡಿ, ಶಿಗ್ಗಾಂವಿಯಲ್ಲಿ ಐತಿಹಾಸಿಕ ಹಿನ್ನೆಲೆ ಇರುವ ಹಳಪೇಟೆ ಓಣಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಗಣಪತಿಯು ದಕ್ಷಿಣ ಮುಖವಾಗಿ ಪ್ರತಿಷ್ಠಾಪನೆಗೊಳ್ಳಲಿದೆ. ವಿಶೇಷವೆಂದರೆ ಪ್ರತಿಷ್ಠಾಪನೆಗೊಂಡ ಸ್ಥಳದ ಪಕ್ಕದಲ್ಲಿರುವ ಬಾವಿಯಲ್ಲಿಯೇ ಗಣಪತಿ ವಿಸರ್ಜನೆಗೊಳ್ಳುತ್ತದೆ. ವಿಸರ್ಜನೆಗೂ ಮುನ್ನ ವಿಶೇಷ ಪೂಜೆ ನೆರವೇರಿಸಿ ನಂತರ ಪಟ್ಟಣಾದ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ವಿಸರ್ಜಿಸಲಾಗುವುದು. ಕಳೆದ ಮೂವತ್ತೆಂಟು ವರ್ಷಗಳಿಂದ ಪ್ರತಿಷ್ಠಾಪಿಸುತ್ತಾ ಬರುತ್ತಿರುವ ಈ ಗಣೇಶ ಮೂರ್ತಿಗೆ ಅದರದೇ ಆದ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಯುವ ಸಮೂಹದಿಂದ ಕೂಡಿದ ಗಜಾನೋತ್ಸವ ಸೇವಾ ಸಮಿತಿಯಲ್ಲಿ ಯುವಕರ ದಂಡೇ ಇದೆ. ಒಟ್ಟಾರೆ ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ಈ ಸಮೂಹವು ಕೊಡುಗೆ ಬಹಳಷ್ಟಿದ್ದು, ಸನಾತನ ಹಿಂದೂ ಸಂಪ್ರದಾಯದಂತೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅಕ್ಷಯ್ ಎಲಿಗಾರ್, ಸಚಿನ್ ಮಡಿವಾಳರ್, ಮಂಜುನಾಥ್ ಕಂಕನ್ವಾಡ್, ಮಾಲ್ತೇಶ್ ಮಾವೂರ್, ರಾಜು ವನಹಳ್ಳಿ, ಚೇತನ್ ಬತ್ತಿ, ಮಾಲ್ತೇಶ್ ಮಡಿವಾಳರ್, ವಿನಾಯಕ್ ಮಳವಾದೆ, ಅಜಿತ್ ಕಟ್ಟಿಮನೆ, ಜಯಪ್ಪ ನಂದಿ, ಕಿರಣ್ ಬನ್ನಿಕೊಪ್ಪ, ರವಿ ಹೊಣ್ಣನವರ್, ವಿನಾಯಕ್ ಅಂಗಡಿ, ಯಲ್ಲಪ್ಪ ಕಂಕನ್ವಾಡ್, ಕುಮಾರ್ ಮಾಡಳ್ಳಿ, ಮಂಜು ಕುಂದೂರ್, ಮಂಜುನಾಥ್ ಚಕ್ರಸಾಲಿ, ನಿಂಗಪ್ಪ ಬೆಳವಲ್ಕೊಪ್ಪ, ಕುಮಾರ್ ಬಂಕಾಪುರ್, ಅಕ್ಷಯ್ ಶಿವಪೂಜೆ ಸೇರಿದಂತೆ ಸಮಿತಿಯ ಸದಸ್ಯರು, ಪಟ್ಟಣದ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜಂ ಸ್ವರಾಜ್ಯಂ ರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಮಹಾರಾಜಮಾನಂ ಸಮುದ್ರ ಪರ್ಯಂತಾಯ ಏಕರಾಯಂತಿ ಯದಸ್ಯ ಶ್ಲೋಕೋ ಗೀತೋ ಮೂರ್ತಪ್ರವೇಷ್ಟಾರೋ ಮೂರ್ತಸ್ಯ ವಸುಂಧಹಿ ಆವೇಶತಸ್ಯ ಕಾಮಪ್ರೆ ವಿಶ್ವೇ ದೇವಾಸೇತಿ ಯೋ ವೇದ ಬ್ರಹ್ಮಣೋ ಅಮೃತೇನಾಮೃತಾಂಪುರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ವೇದಂ ಪ್ರಜಾತದೋ ಜಯ ಮಂಗಲಂ ಜಯ ನಮಃ.
श्री गजानन महाराज की, श्री गजानन महाराज की, ग्रामदेवी माता की, ग्रामदेवी माता की।
जय जय श्री राम, श्री गजानन महाराज की, हळपेटे गजानन महाराज की जय। श्री राम।
बोलो भारत माता की, बोलो श्री ग्रामदेवी
महाराज की, बोलो श्री गजानन महाराज की, बोलो श्री माता ग्रामदेवी महाराज की जय। श्री राम, जय श्री राम। भारत माता की, भारत माता की, हर हर ಹರ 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 ಹರ.
ಅಲ್ಲಣ್ಣ, ಪೂಜೆ ಆಗೈತಿ ಅದಕ್ಕೆ ಬೆಳಗ್ಗೆ ಆಮೇಲೆ ಕಂಬ ಇಟ್ಟು ಮತ್ತೆ ಬೆಳಗ್ಗೆ.
ಬೋಲೋ ಗಜಾನನ ಮಹಾರಾಜ್ ಕಿ ಜೈ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಬೋಲೋ ಶ್ರೀ ಗಜಾನನ ಮಹಾರಾಜ್.
ಇಲ್ಲ, ಈ ಅಜ್ಜ
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗ್ರಾಮದೇವಿ ಮಾತಾ ಕಿ ಜೈ.